ಹಾಯ್ ಹಲೋ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ಗೌಡ. ಕಾಟೇರ ಕಾಟೇರ ಕಾಟೇರ, ಎಲ್ಲೆಲ್ಲೂ ಕಾಟೇರದ್ದೇ ಕ್ರೇಜು, ಎಲ್ಲೆಲ್ಲೂ ಕಾಟೇರದ್ದೇ ಸುದ್ದಿ, ಎಲ್ಲೆಲ್ಲೂ ಕಾಟೇರದ್ದೇ ಹವಾ. ಏನ್ ಗುರು ಅಂತ ಕೇಳ್ತಾರೆ. ಇನ್ ಎರಡೇ ದಿನ 2023 ಮುಗ್ದು 2024 ಬಂದೇ ಬಿಡುತ್ತೆ. ಆದ್ರೆ ಹಳೆ ವರ್ಷದಲ್ಲಿ ಒಂದು ಮೂವಿ ನೆನಪಾರು ಇರ್ಬೇಕಲ್ವಾ? ಅದ್ರಲ್ಲೂ ನಮ್ಮ ಕನ್ನಡದಲ್ಲಿ ಚೆನ್ನಾಗಿರೋ ಸಿನಿಮಾ ನೋಡ್ಬೇಕಲ್ವಾ? ಏನ್ ಮಾಡೋದು ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಿರೋ ಮಂದಿಗೆ ಕಾಟೇರ ಒಂದು ಸೂಪರ್ ಮೂವಿ ಕಣ್ರಿ. ಯಾಕಂದ್ರೆ ನಾವು ನೋಡಿರೋ ಸಿನಿಮಾ ಕಣ್ರಿ ಅದು. ಲಾಸ್ಟ್ 3 ಇಯರ್ಸಿಂದ, ಲಾಸ್ಟ್ 3 ವರ್ಷದಿಂದ ನಟ ದರ್ಶನ್ ಒಂದೇ ಒಂದು ಮೂವಿನೂ ಕೈ ಹಿಡ್ದಿರ್ಲಿಲ್ಲ. ಇಂಥ ಹೊತ್ತಲ್ಲಿ ಕಾಟೇರ ಒಂದೊಳ್ಳೆ ಬ್ರೇಕ್ ಕೊಡೋ ಲಕ್ಷಣ ಕಾಣಿಸ್ತಿದೆ. ಹಾಗಾದ್ರೆ ಕಾಟೇರ ಹೇಗಿದೆ? ದರ್ಶನ್ ಆಕ್ಟಿಂಗ್ ಡಿಫ್ರೆಂಟ್ ಆಗಿದೆಯಾ? ಸ್ಟೋರಿ ಹೇಗಿದೆ? ಅಷ್ಟೇ ಅಲ್ಲ, ಮಾಲಶ್ರೀ ಮಗಳು ಕೂಡ ಆಕ್ಟಿಂಗ್ ಮಾಡಿದಾರಲ್ಲ, ಅವ್ರ ಆಕ್ಟಿಂಗ್ ಹೇಗಿದೆ? ಹರಿಕೃಷ್ಣ ಮ್ಯೂಸಿಕ್ ಚೆನ್ನಾಗಿದೆಯಾ ಇಲ್ವಾ? ಅಷ್ಟೇ ಯಾಕೆ, ಫಸ್ಟ್ ಡೇ ಕಲೆಕ್ಷನ್ ಎಲ್ಲರ ಕಣ್ಣು ಅದ್ರ ಮೇಲೆ ಹೋಗುತ್ತಲ್ವಾ? ಆಮೇಲೆ ಜನ ಏನ್ ಅಂದಿರ್ಬೋದು ಅನ್ನೋ ಡೀಟೇಲ್ಸು ನೀವು ಸಹ ಯೋಚನೆ ಮಾಡ್ತಿದ್ದೀರಾ ಏನ್ ಅಂದಿರ್ಬೋದು ಅಂತ. ಆದರೆ ಆ ಡೀಟೇಲ್ಸ್ನ, ಆ ರಿಪೋರ್ಟ್ನ ನಾನು ಡೈರೆಕ್ಟಾಗಿ ಹೇಳ್ತೀನಿ ನೋಡಿ.